ಹುಣಸೂರು ತಾಲೂಕಿನ ಗಾವಡಗೆರೆ ಹೋಬಳಿಯ ಹಿರೇಕ್ಯಾತನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಳೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಕೋಟಕ್ ಮಹೀಂದ್ರ ಬ್ಯಾಂಕ್ನ ವ್ಯವಸ್ಥಾಪಕ ನಿರಂಜನ ಪ್ರೋತ್ಸಾಹ ಮೊತ್ತವನ್ನು ನೀಡಿ ಅಭಿನಂದಿಸಿದರು. ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿದ ಅವರು, ನಮ್ಮ ಮುಂದಿನ ಭವಿಷ್ಯದಲ್ಲಿ ಯಾವ ಹುದ್ದೆಗೆ ಹೋಗಬೇಕು ಎನ್ನುವ ಗುರಿಯನ್ನ ಮೊದಲು ಇಟ್ಟುಕೊಂಡು ವಿದ್ಯಾಭ್ಯಾಸ ಮಾಡಿದಾಗ ಸರ್ಕಾರಿ ನೌಕರಿ ಅಥವಾ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡಲು ಸಹಾಯಕವಾಗುತ್ತೆ. ವ್ಯವಸಾಯದ ಕಡೆ ಒಲವು ಇದ್ದರೆ ಅಗ್ರಿಕಲ್ಚರ್ ಕೋರ್ಸ್ ಆಯ್ಕೆ ಮಾಡಿಕೊಳ್ಳಬಹುದು ಹಾಗೂ ಕ್ರೀಡೆ ಬಗ್ಗೆ ಆಸಕ್ತಿ ಇದ್ದರೆ ಅದರದ್ದೇ ಆದಂತಹ ಕೋರ್ಸ್ ಇರುತ್ತದೆ. ವಿದ್ಯಾಭ್ಯಾಸ ಮಾಡಿ ವಿದ್ಯಾರ್ಥಿಗಳಿಗೆ ಆಸಕ್ತಿ ಇರಬೇಕು. ವಿದ್ಯಾರ್ಥಿಗಳಲ್ಲಿ ಟಾರ್ಗೆಟ್ ಇದ್ದರೆ ಗುರಿ ಮುಟ್ಟಿ ಹೆಚ್ಚು ಅಂಕ ಪಡೆಯಬಹುದು. ವಿದ್ಯಾರ್ಥಿಗಳನ್ನ ಗುರುತಿಸಿ ಪ್ರೋತ್ಸಾಹ ನೀಡುವಂತಹ ಜನಸಂಖ್ಯೆ ಇಂದಿನ ದಿನಗಳಲ್ಲಿ ಕಡಿಮೆ ಆಗಿದೆ. ಆದರೂ ಇಂತಹ ಕಾರ್ಯಗಳನ್ನು ಮಾಡುವಂತಹ ಜನರನ್ನ ಸಮಾಜ ಗೌರವಿಸಬೇಕು. ವಿದ್ಯಾರ್ಥಿಗಳು ಕೂಡ ಇಂತಹ ಶಿಕ್ಷಣಕ್ಕೆ ಸಹಾಯ ಮಾಡಿದವರನ್ನ ನೆನೆಯಬೇಕು ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕಿ ಸರಳ ಮಾತನಾಡಿ, ವಿದ್ಯಾರ್ಥಿಗಳು ಶಾಲೆಗೆ, ಪೋಷಕರಿಗೆ ಗೌರವ ತರುವಂತಹ ಮನಸ್ಥಿತಿ ಹೊಂದಿರಬೇಕು. ಗ್ರಾಮದ ಗೌರವವನ್ನು ಸಮಾಜದಲ್ಲಿ ಹೆಚ್ಚಿಸುವಂತಹ ಪ್ರಯತ್ನ ಮಾಡಬೇಕು. ಶಿಕ್ಷಣದಲ್ಲಿ ಮಕ್ಕಳನ್ನ ಹುರಿದುಂಬಿಸುವ ಕೆಲಸವನ್ನ ಇಂತಹ ದಾನಿಗಳು ಮಾಡಿದಾಗ ಶಿಕ್ಷಣಕ್ಕೆ ಒತ್ತು ನೀಡಿ ಬಡ ಮಕ್ಕಳಿಗೆ ಅನುಕೂಲವಾಗ್ತದೆ ಅಂತ ತಿಳಿಸಿದರು. ವರದಿ ಹಿರೇಕ್ಯಾತನಹಳ್ಳಿ ಸ್ವಾಮಿಗೌಡ.
ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಒಂದು ಪ್ರೋತ್ಸಾಹವನ್ನು ನೀಡಬೇಕು ಅನ್ನುವಂಥ ಮನಸ್ಥಿತಿ ಇರುವಂತಹ ಜನಸಂಖ್ಯೆನೂ ಕೂಡ ಕಡಿಮೆ ಇದೆ, ವಿರಳ ಇದೆ. ಅಂಥವರಲ್ಲಿ ನಾನು ನಿಮ್ಮ ಶಾಲೆಗೆ ಈ ಟಾಪರ್ಸ್ಗೆ ಏನಾದರೂ ಒಂದು ಸಹಾಯ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ನಮ್ಮ ಶ್ರೀಯುತ ಸರ್ ಅವರು, ಬ್ಯಾಂಕ್ ಮ್ಯಾನೇಜರ್ ಅವರು, ಬಹಳ ಸರಳ ಸಜ್ಜನಿಕೆ, ಮತ್ತು ನಿಮ್ಮ ಜೊತೆಗೆ ಬಿಟ್ಟರೆ ಬಹಳ ಆಟ ಆಡುವಂಥ ವ್ಯಕ್ತಿತ್ವವುಳ್ಳವರು, ಪ್ರಾಣಿಯಲ್ಲಿ ಬಹಳ ದಯೆಯನ್ನು ಇಟ್ಟಿರುವಂಥವರು, ಮತ್ತು ಬಡವರ ಬಂಧು ಅಂತೇಳಿ ಹೇಳ್ಬೋದು. ಜೊತೆಗೆ ಶ್ರಮಜೀವಿಗಳು. ಅವರು ಮ್ಯಾನೇಜರ್ ಆಗಿದ್ರು ಸಹ ನಾನು ಮನೆಯಲ್ಲಿ ಏನಾದರೂ ಒಂದು ರೈತರ ಪರವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಮನೆಯಲ್ಲೇ ಒಂದು 10-15 ಆಕಳುಗಳನ್ನು, ಹಸುಗಳನ್ನು ಇಟ್ಕೊಂಡು ತಾವೇ ಖುದ್ದಾಗಿ ಹಸುಗಳ ಸೇವೆ ಮಾಡ್ತಾ ಹಾಲನ್ನು ಕರೆದು ಡೈರಿಗೆ ಹಾಕ್ತಾ ಇದ್ದಾರೆ. ನೀವು ಬೆಳಗ್ಗೆ ಕಿರ್ಜಾಜಿಗೆ ಹೋಗಿ ನೋಡಿ, ಅವರು ಯಾವ ಡ್ರೆಸ್ಸಲ್ಲಿ ಇರ್ತಾರೆ, ಸಗಣಿ ಎತ್ತುತ್ತಾ ಇರ್ತಾರೆ, ಅದೆಲ್ಲ ನೋಡಿ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಒಂದು ಪ್ರೋತ್ಸಾಹ. ಯಾರಂತ ಹೇಳಿದ್ರೆ ನೀವು ಗಮನಿಸ್ತಾ ಇರ್ತೀರ, ನನ್ನ ಜೊತೆ ಬರ್ತಾ ಇರ್ತಾರಲ್ಲ ಪೋಸ್ಟ್ ಮಾಸ್ಟರ್ ಪುಟ್ಟರಾಜ್ ಅವರ ಒಂದು ಆತ್ಮೀಯ ಸಂಬಂಧದ ಸಲುವಾಗಿ ಇವರು ಕೂಡ ನಾವು ನಮ್ಮನ್ನ ನಮ್ಮ ಸಂಸಾರನ ಸಾಕ್ಲಿಕ್ಕೆ ಭಗವಂತ ಒಂದು ಉದ್ಯೋಗ.
ಪ್ರಾಣಿಗಳಿಗೆ ಕಾಡನ್ನ ಉಳಿಸೋದ್ರ ಬಗ್ಗೆ ಅಲ್ಲಿ ಪಾಠ ಮಾಡ್ತಿದ್ದೆ. ನಿಮಗೆ ನಾನು ಇಲ್ಲಿ ಏನಕ್ಕೆ ಬಂದಿದ್ದೀನಿ ಅಂದ್ರೆ ಒಂದೇ, ನನ್ಗೆ ಸರಳ ಮ್ಯಾಮ್ ಈಗ ಒಂದ್ ತಿಂಗಳಿಂದ ಏನೋ ಒಂದ್ ಕಡೆ ನಮ್ಮ ಬ್ಯಾಂಕ್ ಹತ್ರ ಸಿಕ್ಕಿದ್ರು. ಆಗ ಹೇಳಿದ್ರು, ಸರ್ ಇಲ್ಲ ಹಿಂಗೊಂದ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ ಅಂತ. ಆಗ ನಾ ಒಂದೇ ಮಾತು ಹೇಳಿದ್ದು, ಖಂಡಿತ ಮೇಡಮ್ ನಾ ಬರ್ತೀನಿ, ಬಂದು ಮಕ್ಳಿಗೆ ಹೇಳ್ತೀನಿ ಅಂತ. ಈಗ ನೋಡಿದ್ರಿ 3 ಜನ ನಿಮ್ ಸೀನಿಯರ್ಸ್ ಅಲ್ವಾ ಇವ್ರು 3 ಜನ, ಹೌದೋ ಇಲ್ವೋ? ಅವ್ರಿಗೆ ಇವತ್ತು ಪ್ರೈಸ್ ಕೊಟ್ವಿ, ಅದು ಒಂದು ಕಡೆ. ಆದ್ರೆ ಅವ್ರು ಸಾಧನೆ ಮಾಡಿದ್ದು ಅವರಿಂದ ಶ್ರಮ ಇದೆ ಅಲ್ವಾ? ಈಗ ನೀವೆಲ್ಲ ಹುಡುಗರು ಹುಡುಗಿರು ಏನಿದ್ದೀರಾ, ನೀವು ಈಗ ನೆಕ್ಸ್ಟ್ ಇಲ್ಲಿ 3 ಜನ ಏನಿದ್ದಾರೆ ಅದು ನಾನು ನೆಕ್ಸ್ಟ್ ಟೈಮು ನನ್ಗೆ ಇದೊಂದು ಪ್ರಾಮಿಸ್ ಮಾಡ್ಬೇಕು ನೀವು, ಓಕೆನಾ? ನೆಕ್ಸ್ಟ್ ಟೈಮು ಕಮ್ಮಿ ಅಂದ್ರೆ ಒಂದ್ 20 ಚೇರ್ ಇಲ್ಲಿ ಇರ್ಬೇಕು, ಆಗುತ್ತಾ? ನಾನು ಹೆಚ್ಚ ಮಾತ್ರ ಕೇಳ್ತಾ ಇದ್ದೀನಿ, ಆಗುತ್ತಾ ಮೇಡಮ್?
ಖಂಡಿತ.
ನಿಮ್ ಶಾಲೆ ಮಕ್ಕಳಲ್ಲಿ ಇದಾಗುತ್ತಾ? 3 ಜನ ನಂಗೆ ಮಿನಿಮಮ್ ಅಂದ್ರೆ 20 ಜನ ಬೇಕು. ಇಲ್ಲಿ 20 ಚೇರ್ ಇರ್ಬೇಕು, 20 ಜನಕ್ಕೆ ಸನ್ಮಾನ ಮಾಡ್ಬೇಕು, ಆಗುತ್ತಾ? ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ನೆಕ್ಸ್ಟ್ ಆಗತ್ತೆ ಒಂದ್ ಕಡೆ, ಓಕೆ ಒಪ್ಕೋತೀನಿ. ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು?
Mendu news network, ಸತ್ಯದ ಕನ್ನಡಿ.